Welcome to my channel. ತುಂಬ ಜನಕ್ಕೆ ಡೌಟ್ ಇದೆ, ಇವರು basic course, recorded course, recorded class ಅಂತ ಹೇಳ್ತಾರೆ. ಸೊ ಯಾವ ಟೈಪ್ ಎಲ್ಲ ನಮಗೆ ಡಿಸೈನ್ ಹೇಳಿಕೊಡ್ತಾರೆ ಗೊತ್ತಿಲ್ಲ ಅಂತ. ಸೊ ಅಂಥವರಿಗೆ ನಾನು ಇವತ್ತೊಂದು ವಿಡಿಯೋ ಮಾಡ್ತಿದ್ದೇನೆ. ಸೊ ನೋಡ್ಬೋದು, ನಿಮಗೆ ಬೇಸಿಕ್ ನಿಮಗೆ ಸ್ಟಾರ್ಟಿಂಗ್ ಚೈನ್ ಸ್ಟಿಚ್ಚೇ ಬರೋದು. ಚೈನ್ ಸ್ಟಿಚ್, ಬೀಡ್ಸ್ ಸ್ಟಿಚ್ ಎಲ್ಲ ಬರುತ್ತೆ. ನೆಕ್ಸ್ಟ್ ನಿಮಗೆ ಬರೋದು ಈ ಟೈಪ್ ಇದ್ದು, ನಾವು ಒಂದೊಂದು ನೆಕ್ ಡಿಸೈನ್, ಒಂದೊಂದು ಸ್ಲೀವ್ ಡಿಸೈನ್ ನೋಡ್ಬೋದು ನೀವು ಎಷ್ಟೆಷ್ಟು ಗ್ರ್ಯಾಂಡಾಗಿ ವರ್ಕ್ ಹೇಳಿಕೊಡ್ತೇವೆ ಅಂತ. ಇದೆಲ್ಲ ನಿಮಗೆ ಬೇಸಿಕ್ ಕ್ಲಾಸಲ್ಲೇ ಬರುತ್ತೆ ನೋಡಿ. ಈ ಟೈಪ್ ಇದು ಚೈನ್ ಸ್ಟಿಚ್ ಹಾಕಿ, ಮತ್ತು ಈ ಟೈಪ್ ಇದು ನೆಕ್ ವರ್ಕ್. ಸೊ ಇದೆಲ್ಲ ಬೇಸಿಕಲ್ಲೇ ಬರುತ್ತೆ. ವಿತ್ ರೇಟ್ ಕೂಡ ಹೇಳ್ತೇವೆ ನಾವು, ಇದಕ್ಕೆ ಎಷ್ಟು ರೇಟ್ ಫಿಕ್ಸ್ ಮಾಡ್ಬೋದು ಅಂತ. ಮತ್ತು ನಿಮ್ಗೆ ಇದರಲ್ಲಿ ಕಟ್ ಬೀಡ್ ವರ್ಕ್ ಬರುತ್ತೆ. ಬೇಸಿಕಲ್ಲಿ ಬೇಸಿಕ್ ಟು ಅಡ್ವಾನ್ಸ್ level ಇದೆ. ಸೊ ಒಂದರಲ್ಲೇ ಇದೆ, ಜಸ್ಟ್ 1000 ರುಪೀಸಿಗೆ 1 month course recorded class ಇದೆ. ಸೊ ಜಾಯ್ನ್ ಆಗಿ. ಇದರ ಬೆನಿಫಿಟ್ ಏನಂದರೆ, ನಾವು ಬೇರೆಯವರಾಗಿ ಒಂದೊಂದು Stiches ಹೇಳಿಕೊಡೋದಲ್ಲ, ಒಂದೊಂದು Stiches ಹೇಳಿಕೊಡುವಾಗ ಅದರ ಜೊತೆನೇ ಬೇರೆ ಬೇರೆ ನೆಕ್ ಡಿಸೈನ್ ಹೇಳಿಕೊಡ್ತೇವೆ, ಹೇಗೆ ನೆಕ್ ವರ್ಕ್ ಮಾಡ್ಬೋದು, ಸ್ಲೀವ್ ವರ್ಕ್ ಮಾಡ್ಬೋದು ಅಂತ. ಇದು ನೋಡಿ, ಇದೊಂದು ಸ್ಲೀವ್ ಡಿಸೈನ್ ಇದೆ. ಈ ಟೈಪ್ ಇದೆ ಎಲ್ಲ ಡಿಸೈನ್ಸು ನಾವು ಹೇಳಿಕೊಡ್ತೇವೆ. ಸೊ ಇದು ನೆಕ್ ಡಿಸೈನ್ ಬರುತ್ತೆ, ಪ್ಲಸ್ ಇದು ಲೋಟಸ್ ಡಿಸೈನ್ ಬರುತ್ತೆ. ಮತ್ತು ಇದು ಕೂಡ ಹಾಗೆ ಒಂದು ಸ್ಲೀವಿಗೆ ಫ್ಲವರ್ ಮಾಡ್ಬೋದು ಈ ಟೈಪಲ್ಲಿ, ಇದೆಲ್ಲ ಬರುತ್ತೆ. ಮತ್ತು ನೋಡಿ, ಇದು ಜರ್ದೋಸಿ ವರ್ಕಲ್ಲಿ with French knot boat neck work ಹೇಗೆ ಮಾಡೋದು ಅಂತ ಕೂಡ ಹೇಳಿಕೊಡ್ತೇವೆ ನಾವು. ಮತ್ತು ಇದರಲ್ಲಿ ನೋಡಿ, ಇದರಲ್ಲಿ ಎಲ್ಲ ಮಿರರ್ ವರ್ಕ್ ಬರುತ್ತೆ, ಮತ್ತು ಈ ಟೈಪ್ ವರ್ಕ್ ಬರುತ್ತೆ. ಇದೆಲ್ಲ ಹೊಸ ಪ್ಯಾಟರ್ನ್ ಈಗ ನಾವು ಹೇಳಿಕೊಡೋದು. ಇದು ಹೊಸ ಕ್ಲಾಸ್. ಸೊ ಬೇಸಿಕ್ ಆಗಲಿ, ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಆಗಲಿ, ಅಥವಾ ಮಾಸ್ಟರ್ ಕೋರ್ಸ್ ಆಗಲಿ, ಇದು ಇದಕ್ಕಿಂತ ಮುಂಚೆ ಸ್ಟೂಡೆಂಟ್ ಅವರು ಜಾಯ್ನ್ ಆಗಿದ್ದಾರೆ ಅವರದಲ್ಲ, ಇದು ಸಪ್ರೇಟಾಗಿ ನಾವು ಬೇರೆಯೇ ಕ್ಲಾಸಸ್ ಮಾಡ್ತಿದ್ದೇವೆ. ಅಂದರೆ ಹೊಸ ವೀಡಿಯೋಸ್ ಮಾಡಿ ನಾನು ಕ್ಲಾಸ್ ತಗೊಳ್ತಾ ಇದ್ದೇನೆ. ಸೊ ಇದು ನೋಡಿ, ಈ ಡಿಸೈನು ಮಾಡ್ಬೋದು ಅಥವಾ ಮಿರರ್ ವರ್ಕ್ ಮಾಡ್ಬೋದು, ಬುಲಿಯನ್ not ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಸ್ಲೀವ್ ಡಿಸೈನ್ ಬರುತ್ತೆ. ಸೊ ಈ ಟೈಪ್ ಇದ್ದು ಸ್ಲೀವ್ ಡಿಸೈನು ಹೇಳಿಕೊಡ್ತೇವೆ. ಮತ್ತು ಈ ಟೈಪ್ ಇದ್ದು ಪಿಕಾಕ್ ಡಿಸೈನ್ ಆಗಲಿ, ಬುಲಿಯನ್ not flower ಇದ್ದು ನೆಕ್ ಡಿಸೈನ್ ಆಗಲಿ, ಅಥವಾ ಈ ಟೈಪ್ ಆಗಲಿ, ಜರ್ದೋಸಿ ವರ್ಕ್ ಆಗಲಿ, ಮತ್ತು ಈ ಟೈಪ್ ಇದು ಗ್ರ್ಯಾಂಡ್ ಸ್ಲೀವ್ ಡಿಸೈನ್ ಆಗಲಿ. ನೋಡಿ, ಇಲ್ಲಿ ಕೂಡ ಇದೆ ಪ್ಯಾಟರ್ನ್ಸ್. ಓಕೆ, ನೆಕ್ಸ್ಟ್ ಬೇರೆ ಕೂಡ ಇದೆ, ಬೇರೆ ಕೂಡ ನಾನು ತೋರಿಸ್ತೇನೆ ನಾನು ನಿಮಗೆ. ಸೊ ಬೇರೆ ಬೇರೆದ್ರಲ್ಲೂ ಕೂಡ ಮಾಡಿಟ್ಟಿದ್ದೇವೆ ನೋಡಿ. ಇದೆಲ್ಲ ಬೇಸಿಕಲಿ ಬರೋದು ನಿಮಗೆ. ಈ ಟೈಪ್ ಇದು ಡಿಸೈನ್ ಆಗಲಿ, ನೋಡಿ ಇಲ್ಲಿ ನೋಡಿ, ಥ್ರೆಡ್ ಲೋಡೆಡ್ ಡಿಸೈನ್ ಪ್ಲಸ್ ಅದರ ಔಟರ್ ಲೈನ್ಗೆ ಹೇಗೆ ಡಿಸೈನ್ ಮಾಡಬೇಕು, ಫ್ಲವರ್ ಡಿಸೈನ್ ಆಗಲಿ, ಲೀಫ್ ಡಿಸೈನ್ ಪ್ಲಸ್ ಬೋಟ್ ನೆಕ್ಕಲ್ಲಿ ನಾವು ಹೇಗೆ ಡಿಸೈನ್ ಮಾಡಬೇಕು, ಇದು ಹೇಗೆ ಡಿಸೈನ್ ಮಾಡಬೇಕು. ಸೊ ಇದೆಲ್ಲ ರೆಕಾರ್ಡೆಡ್ ಕ್ಲಾಸ್ ನಾನು ನಿಮಗೆ ಸೆಂಡ್ ಮಾಡ್ತೇನೆ. ಸೊ ಜಸ್ಟ್ 1000 ರುಪೀಸಿಗೆ basic to advance level class start ಇದೆ, ಸ್ಟಾರ್ಟ್ ಮಾಡ್ತಿದ್ದೇವೆ. ಸೊ ಇದು ನೋಡಿ, ನೆಟ್ಟೆಡ್ ಫ್ಯಾಬ್ರಿಕ್ ವರ್ಕ್ ಹೇಗೆ ಮಾಡೋದು, ಮತ್ತು ಪಿಕಾಕ್ ವರ್ಕ್ ಹೇಗೆ ಮಾಡೋದು. ಇಲ್ಲಿ ನೋಡಿ, ಇಲ್ಲಿ ನಾವು ಕ್ಲಿಪ್ ಸ್ಟೋನ್ ಇದೊಂದಿದೆ ಥ್ರೆಡ್ ವರ್ಕ್ ಇದ್ದು. ಮತ್ತು ಇಲ್ಲಿ ನೋಡಿ, ಕ್ಲಿಪ್ ಸ್ಟೋನ್ ಯೂಸ್ ಮಾಡಿಕೊಂಡು ಹೇಗೆ ಇಲ್ಲಿ ಪ್ಯಾಚ್ ವರ್ಕ್ ಟೈಪ್ ಮಾಡೋದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಸ್ಲೀವ್ಸಲ್ಲಿ ಮೇಲೆ ಹೇಗೆ ಒಂದು ಈ ಟೈಪ್ ಅರ್ಧ ರೌಂಡ್ ಹಾಕಿ ಹ್ಯಾಂಗಿಂಗ್ ಬೀಡ್ ವರ್ಕ್ ಮಾಡೋದು. ಮತ್ತು ಅದೇ ಕ್ಲಿಪ್ ಸ್ಟೋನ್ ಹೇಗೆ ಮಾಡೋದು ಇನ್ನೂ ಇದೆ, ಇನ್ನೂ ತೋರಿಸ್ತಾನೆ. ಇಲ್ಲಿ ನೋಡಿ, ನಿಮಗೆ ಸ್ಲೀವ್ ಡಿಸೈನ್, ಇದು ಸ್ಲೀವ್ ಡಿಸೈನ್ ಬರುತ್ತೆ. ಪ್ಲಸ್ ಇದು ನೋಡಿ, ಇದು ಲೋಡೆಡ್, ಫ್ಲವರ್ ಲೋಡೆಡ್ ಮತ್ತು ಸಿಲ್ಕ್ ಥ್ರೆಡ್ ಲೋಡೆಡ್ ಎಲ್ಲ ಬರುತ್ತೆ. ಇದು ಜರ್ದೋಸಿ ವರ್ಕ್ ಬರುತ್ತೆ, ಫ್ರೆಂಚ್ not flower ಬರುತ್ತೆ. ಪ್ಲಸ್ ನಿಮಗೆ ನೆಕ್ ಪ್ಯಾಟರ್ನ್ ಬರುತ್ತೆ, ಬುಟ್ಟಾಸ್ ಡಿಸೈನ್ ಬರುತ್ತೆ. ಇಷ್ಟು ಡಿಸೈನ್ ನಾನು ತೋರಿಸಿದ್ರಲ್ಲಿ 30 ಡೇಸಲ್ಲಿ ಎಷ್ಟು ಕವರ್ ಮಾಡಲಿಕ್ಕಾಗುತ್ತೆ ಅಷ್ಟು ಡಿಸೈನ್ನ ನಾನು ಕವರ್ ಮಾಡಿ ನಿಮಗೆ ಕಳಿಸಿ ಕೊಡ್ತೇನೆ. ಸೊ ಇದು ಕೂಡ ಹಾಗೆ, ಇದು ಲೋಡಿಂಗ್ ಸ್ಟಿಚ್. ಇದರಲ್ಲಿ ಲೋಡಿಂಗ್ ಸ್ಟಿಚ್ಚಲ್ಲಿ ಕೂಡ ಹಾಗೆ ನಾವು ಬೇರೆ ಬೇರೆ ವೆರೈಟಿ ತೋರಿಸ್ತೇವೆ. ಒಂದೇ ಈಗ ಕೆಲವರು ಏನು ಮಾಡ್ತಾರೆ ಅಂದರೆ ಒಂದು ದಿನ ಇದೇ ಜಸ್ಟ್ ಇಷ್ಟೇ, ಬಟ್ ನಾವು ಹಾಗೆಲ್ಲ ನಿಮಗೆ ಲೋಡಿಂಗ್ ಸ್ಟಿಚ್ಚಲ್ಲಿ ನಿಮಗೆ ಸ್ಲೀವಿಗೆ ಆಗಲಿ, ನೆಕ್ಕಿಗೆ ಆಗಲಿ, ಲೈನ್ ಲೋಡಿಂಗ್ ಆಗಲಿ ಅಥವಾ ಲೀಫ್ ಲೋಡಿಂಗ್ ಆಗಲಿ, double side leaf loading, single side leaf loading, flower beads loading, so ಎಲ್ಲ ಎಲ್ಲ ಹೇಳಿಕೊಡ್ತೇವೆ ನಿಮಗೆ. ಬೇಸಿಕ್ ಸ್ಟಾರ್ಟಿಂಗ್ ಈ ಟೈಪ್ ಇದೆಲ್ಲ ಡಿಸೈನ್ಸ್ ಹೇಳಿಕೊಡ್ತೇವೆ. ಸೊ ನೋಡಿ, ಇಲ್ಲಿ ಜಸ್ಟ್ ಬೀಡ್ಸ್ ಸ್ಟಿಚ್ ಮಾಡಿರೋದು, ಚೈನ್ ಮಾಡಿರೋದು, ಸೊ ಹಾಗೆ ಬೇರೆ ಬೇರೆ ವೆರೈಟಿ ಇದ್ದಿರುತ್ತೆ. ಸೊ ಇನ್ನೂ ಕಲೆಕ್ಷನ್ಸ್ ಇದೆ ನನ್ನ ಹತ್ರ. ಸ್ಟೂಡೆಂಟಿಗೆ ನಾವು ಯಾವ ರೀತಿ ಹೇಳಿಕೊಡ್ತೇವೆ, ಇದೆಲ್ಲ ನಾನು ಸ್ಟೂಡೆಂಟಿಗೆ ಹೇಳಿಕೊಟ್ಟಿರುವಂತಹದ್ದೇ ಇದು. ಸೊ ಇದರದ್ದು ನಾವು ವಿಡಿಯೋಸ್ ಮಾಡಿ ಇಟ್ಕೊಂಡಿದ್ದೇವೆ. ಸೊ ಈಗ ಸ್ಟಾರ್ಟ್ ಆಗುವ ಬೇಸಿಕ್ ಕೋರ್ಸಿಗೆ ನಾವು ಇದನ್ನು ಇದು ಮಾಡ್ತಿದ್ದೇವೆ, ನಾವು ಇದರ ಡಿಸೈನ್ ಹೇಳಿಕೊಡ್ತಿದ್ದೇವೆ. ಪ್ಲಸ್ ಇನ್ನೊಂದು ಡಿಸೈನ್ ಇದೆ ನೋಡಿ, ಯಾವ ರೀತಿ ಯಾವ ಪ್ಯಾಟರ್ನ್ ಟೈಪ್ ನಾವು ಹೇಳಿಕೊಡ್ತೇವೆ ಅಂತ. ಸೊ ನೋಡ್ಬೋದು ನೋಡಿ ನೀವು. ಇದರಲ್ಲಿ ಕೂಡ ಹಾಗೆ ನೋಡಿ, ಇಲ್ಲಿ ಇದು ಕೂಡ ಹೇಳಿಕೊಡ್ತೇವೆ ನಾವು. ಏನಂದರೆ ವಾಟರ್ ಫಿಲ್ಲಿಂಗ್ ಸ್ಟಿಚ್, ಪ್ಲಸ್ ನಿಮಗಿಷ್ಟು ನೆಕ್ ಡಿಸೈನ್, ಲೋಟಸ್ ಡಿಸೈನ್ ನೋಡ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಬೇರೆ ವಿಡಿಯೋದಲ್ಲಿ ನನ್ನ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿ, ಮೆಸೇಜ್ ಮಾಡಿ. ನೋಡಿ ಡಿಸೈನ್ ಯಾವ ರೀತಿಯೆಲ್ಲ ಹೇಳಿಕೊಡ್ತೇವೆ ಅಂತ. ಸೊ ನಿಮಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಇತ್ತು ಅಂದರೆ ಜಾಯಿನ್ ಆಗಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಯಾರಿಗೆಲ್ಲ ಕಲಿಬೇಕು ಅಂತ ಆಸೆ ಇರುತ್ತೆ, ಕಡಿಮೆ ಅಮೌಂಟಲ್ಲಿ ಕಲಿಬೋದು, ಜಸ್ಟ್ 1000 ರುಪೀಸಲ್ಲಿ. ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಓಕೆ, ನಾನೀಗ ಇದನ್ನು ಫುಲ್ ಡಿಸೈನ್ ತೋರಿಸ್ತೇನೆ ಹೇಗೆ ಬರುತ್ತೆ ಅಂತ. ಸೊ ನೋಡ್ಬೋದು, ಇದೆಲ್ಲ ಡಿಸೈನ್ ನಾವು ಹೇಳಿಕೊಡುವಂತಹದ್ದೇ design. So thank you guys, bye.